Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನಿವತ್ತಿನ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳದು ಲೆಹಂಗಾ ಮೇಲೆ ಬ್ಲೌಸು ಯಾವ ಥರ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗಾದರೆ ಬನ್ನಿ ಯಾವ ಥರ ಕಟ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾವಿಲ್ಲಿ ಲೈನಿಂಗ್ನ ತಗೊಬೇಕು. ಲೈನಿಂಗ್ನ ತಗೊಂಡು ನೋಡಿ, ಲೈನಿಂಗ್ನ ತಗೊಂಡು ಲೈನಿಂಗ್ ಮೇಲೆ ಚೆಸ್ಟು ಮೆಜರ್ಮೆಂಟ್ ಎಷ್ಟಿರುತ್ತೋ ಅದಕ್ಕೆ ನಾಲ್ಕನೇ ಭಾಗ ತಗೊಂಡು ನಾಲ್ಕನೇ ಭಾಗಕ್ಕೆ 2 ಇಂಚ್ ಸೇರಿಸ್ಕೊಬೇಕು. 2 ಇಂಚ್ ಸೇರಿಸ್ಕೊಂಡು ಈ ಥರ ಮಾರ್ಕ್ ಮಾಡಿಕೊಂಡು ಅದನ್ನು ಈ ಥರ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡಿಕೊಂಡು ನಾವು ಯಾವ ಥರ ಫೋಲ್ಡ್ ಮಾಡ್ಕೊಂಡಿರ್ತೀವೋ ಆ ಥರ ಕಟ್ ಮಾಡ್ಕೊಳ್ಬೇಕು ಸ್ಟ್ರೈಟಾಗಿ. ಚೆಸ್ಟ್ ಮೆಜರ್ಮೆಂಟು ಫಸ್ಟು ತಗೊಬೇಕು. ಚೆಸ್ಟ್ ಮೆಜರ್ಮೆಂಟಲ್ಲಿ ನಾಲ್ಕನೇ ಭಾಗ ತಗೋಬೇಕು. ನಾಲ್ಕನೇ ಭಾಗಕ್ಕೆ 2 ಇಂಚ್ ಸೇರಿಸ್ಕೊಂಡು ನೋಡಿ, 2 ಇಂಚ್ ಸೇರಿಸ್ಕೊಂಡ್ರೆ ಎಷ್ಟು ಬರುತ್ತೋ ಅಷ್ಟು ಕಟ್ ಮಾಡಿಕೊಂಡು ಅದನ್ನು ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ನಮಗೆ 4 ಪೀಸ್ ಇರುತ್ತೆ. ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ನಾವು ಫ್ರಂಟು ಬ್ಯಾಕು ಎರಡೂ ಒಂದೇ ಸಲ ಕಟ್ ಮಾಡ್ಕೊಬೋದು. ಓಪನ್ಸ್ ಬಂದುಬಿಟ್ಟು ನಮ್ಗೆ ಆಪೋಸಿಟಲ್ಲಿದೆ, ಕ್ಲೋಸ್ ಬಂದುಬಿಟ್ಟು ನಮ್ಮ ಸೈಡಿಗಿದೆ. ಈಗ ಮೇಲ್ಗಡೆ ಲೆಫ್ಟ್ ಸೈಡಿಗೆ 2 ಇಂಚಿಗೆ ನೆಕ್ಕಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. 2.5 ಇಂಚಿಗೆ ಬಂದುಬಿಟ್ಟು ಶೋಲ್ಡರ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಹಾರ್ಮೋಲ್ ಡೌನ್ ಬಂದುಬಿಟ್ಟು 4.5ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾವು ನೆಕ್ಕು ಮತ್ತು ಶೋಲ್ಡರ್ ಎಷ್ಟು ತಗೊಂಡಿರ್ತೀವೋ ಅಷ್ಟೇ ಹಾರ್ಮೋಲ್ ಡೌನಿಗೆ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ಇದನ್ನು ಒಂದು ಬಾಕ್ಸ್ ಶೇಪ್ ಮಾಡಿಕೊಂಡು ಅದರಲ್ಲಿ ಈ ಥರ ರೌಂಡ್ ಶೇಪ್ನ ಮಾರ್ಕ್ ಮಾಡ್ಕೊಬೇಕು. ಈ ಥರ ಮಾರ್ಕ್ ಮಾಡ್ಕೊಂಡು ಈಗ ಬಂದುಬಿಟ್ಟು ಚೆಸ್ಟು ನಾಲ್ಕನೇ ಭಾಗ ಎಷ್ಟು ಬರುತ್ತೋ ಅದನ್ನು ಮಾರ್ಕ್ ಮಾಡಿಕೊಂಡು ಅದಕ್ಕೆ 2 ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಕಚ್ಚಾಗೋಸ್ಕರ. ಲೆಂತ್ ಬಂದುಬಿಟ್ಟು ನಮಗೆ ಕರೆಕ್ಟಾಗಿ ಇದೆ ಲೆಂತು. ನಮ್ಗೆ ಲೆಂತ್ ಎಷ್ಟಿರುತ್ತೋ ಅದಕ್ಕೆ 1 ಇಂಚು ಸೇರಿಸಿ ತಗೊಂಡ್ರೆ ಕರೆಕ್ಟಾಗಿ ಬರುತ್ತೆ ನಮಗೆ. ಈಗ ಹಿಪ್ಪು ಮೆಜರ್ಮೆಂಟ್ ಎಷ್ಟು ಬರುತ್ತೋ ಅದರಲ್ಲಿ ನಾಲ್ಕನೇ ಭಾಗ ತಗೋಬೇಕು. ಅಲ್ಲಿ ನಾಲ್ಕನೇ ಭಾಗ ಇಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ 1 ಇಂಚು ಎಕ್ಸ್ಟ್ರಾ ತೊಗೊಬೇಕು. ಇದಕ್ಕೆ 1 ಇಂಚು ಸಾಕು. ಇದನ್ನು ಫೋಲ್ಡ್ ಮಾಡ್ಕೊತೀವಲ್ಲ, ಅದಕ್ಕೆ 1 ಇಂಚ್ ಆದರೆ ಸಾಕು, ಕಚ್ಚಾ ಜಾಸ್ತಿ ತಗೊಳಂಗಿಲ್ಲ. ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಬೇಕು. ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಬಂದುಬಿಟ್ಟು ನಾವು ವೇಸ್ಟ್ ಮೆಜರ್ಮೆಂಟ್ನ ಮಾರ್ಕ್ ಮಾಡ್ಕೊಬೇಕು. ಈ ಥರ ವೇಸ್ಟ್ ಮೆಜರ್ಮೆಂಟ್ ನಾಲ್ಕನೇ ಭಾಗ ಎಷ್ಟು ಬರುತ್ತೋ ಅಷ್ಟು ಮಾರ್ಕ್ ಮಾಡಿಕೊಂಡು ಅದಕ್ಕೆ 2 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಈ ಮಾರ್ಕ್ಗಳನ್ನೆಲ್ಲ ಈ ಥರ ಲೈನ್ಸ್ನ ಡ್ರಾ ಮಾಡ್ಕೊಬೇಕು. ನೋಡಿ, ಇದು ಈ ಥರ ಫೋಲ್ಡ್ ಮಾಡ್ಕೊಬೇಕು ಎಡ್ಜಲ್ಲಿ. ಅದಕ್ಕೇ 1 ಇಂಚ್ ಆದರೆ ಸಾಕು. ಈಗ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು.
ನೋಡಿ, ಆ ಮಾರ್ಕ್ ಕಟ್ ಮಾಡಬಾರ್ದು, ಈ ಕಡೆ ಎಡ್ಜಲ್ಲಿರೋ ಮಾರ್ಕ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೋಡಿ ಇಲ್ಲಿ ನ್ಯಾಚ್ ಹೊಡ್ಕೊಬೇಕು. ರೆಡಿ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲೊಂದು ನ್ಯಾಚ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಕ್ಲೋಸ್ ಇರುತ್ತಲ್ಲ ಅದನ್ನು ಓಪನ್ ಮಾಡ್ಕೊಳ್ಳಿ. ಈಗ ನೆಕ್ಕು ಯಾವ ಥರ ಕಟ್ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಪೇಪರ್ ಕ್ಯಾನ್ವಾಸ್ ತಗೊಂಡು ನಮಗೆ ನೆಕ್ಕಿಗೆ ಎಷ್ಟು ಅಗಲ ಬೇಕಾಗುತ್ತೋ ಅಷ್ಟು ಫೋಲ್ಡ್ ಮಾಡ್ಕೊಬೇಕು. ನಮಗೆ ನೆಕ್ ಎಷ್ಟು ಅಗಲ ಇರುತ್ತೋ ಅದಕ್ಕಿಂತ 1 ಇಂಚ್ ಎಕ್ಸ್ಟ್ರಾ ಬರಬೇಕು ನಮಗೆ ಕ್ಯಾನ್ವಾಸು. ಈ ಥರ ಫೋಲ್ಡ್ ಮಾಡಿಕೊಂಡು 2 ಇಂಚು ಅಗಲ ತಗೊತಾ ಇದ್ದೀನಿ. ನೆಕ್ ಅಗಲ 2 ಇಂಚು, ನೆಕ್ ಡೀಪ್ ಬಂದುಬಿಟ್ಟು 4.5 ತಗೊತಾ ಇದ್ದೀನಿ. ಫ್ರಂಟಿಗೆ 4.5ಗೆ ಮಾರ್ಕ್ ಮಾಡಿಕೊಂಡು ಈಗ ಇದನ್ನು ಒಂದು ಬಾಕ್ಸ್ ಶೇಪ್ನ ಡ್ರಾ ಮಾಡ್ಕೊಬೇಕು. ಈ ಥರ ಬಾಕ್ಸ್ ಶೇಪ್ನ ಡ್ರಾ ಮಾಡಿಕೊಂಡು ಅದರಲ್ಲಿ ಈ ಥರ ರೌಂಡನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಬೇಕು. ನೋಡಿ, ನಮಗೆ ಈ ಥರ ಬರುತ್ತೆ. ಇದು ಬಂದುಬಿಟ್ಟು ಫ್ರಂಟಿಗೆ. ಈಗ ಬ್ಯಾಕ್ ನೆಕ್ ಕಟ್ ಮಾಡ್ಕೊತಾ ಇದ್ದೀನಿ. 2 ಇಂಚ್ ಅಗಲ, ಉದ್ದ ಬಂದುಬಿಟ್ಟು 5 ಇಂಚ್ ತಗೊತಾ ಇದ್ದೀನಿ ಬ್ಯಾಕ್ಗೆ. ತಗೊಂಡು ಇದನ್ನು ಈ ಥರ ಬಾಕ್ಸ್ ಶೇಪ್ಗೆ ಡ್ರಾ ಮಾಡ್ಕೊಬೇಕು. ಈಗ ನಾವು ಯಾವ ಥರ ಡ್ರಾ ಮಾಡ್ಕೊಂಡಿರೋ ಅದ್ರ ಸುತ್ತಲೂ ಕಟ್ ಮಾಡಿಕೊಂಡು 1 ಇಂಚು ಮತ್ತು ನಾವು ಮಾರ್ಕ್ ಮಾಡಿರ್ತೀವಲ್ಲ ಅದ್ರ ಮೇಲೇ ಈ ಥರ ಕಟ್ ಮಾಡ್ಕೊಬೇಕು. ನೋಡಿ, ನಮಗೆ ಈ ಥರ ಬರುತ್ತೆ ಬ್ಯಾಕ್ ನೆಕ್ ಬಂದುಬಿಟ್ಟು. ಈಗ ನಾವು ಫ್ರಂಟು ಬ್ಯಾಕ್ ಕಟ್ ಮಾಡಿ ಉಳಿದಿರೋಂಥ ಪೀಸ್ ಇರುತ್ತಲ್ಲ ಅದರಲ್ಲಿ ನಾವು ಸ್ಲೀವ್ಸ್ನ ಕಟ್ ಮಾಡ್ಕೊಬೇಕು. ನೋಡಿ, ಸ್ಲೀವ್ಸ್ನ ಈ ಥರ 4 ಫೋಲ್ಡಿಂಗ್ ಹಾಕ್ಕೊಬೇಕು. 4 ಫೋಲ್ಡಿಂಗ್ ಹಾಕ್ಬಿಟ್ಟು ಸ್ಲೀವ್ ಲೆಂತ್ ಎಷ್ಟಿರುತ್ತೋ ಅಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಬಫಿಗೋಸ್ಕರ 3 ಇಂಚು ಅಗಲಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಬಫ್ ಸ್ಲೀವ್ ಇಡ್ತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ಒಂದು ಬಾಕ್ಸ್ ಶೇಪ್ಗೆ ಡ್ರಾ ಮಾಡ್ಕೊಬೇಕು. ಮೇಲ್ಗಡೆ ಬಂದುಬಿಟ್ಟು 1.5 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಈ ಥರ 1.5 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಬಫ್ ನೀಟಾಗಿ ಬರುತ್ತೆ. ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ರೆಡಿ ಲೆಂತ್ ಇರುತ್ತಲ್ಲ ಅದನ್ನು ಈ ಥರ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಉದ್ದಕ್ಕೂ. ಈ ಥರ ಮಾರ್ಕ್ ಮಾಡಿಕೊಂಡು ಈಗ ಸ್ಲೀವ್ ಡೌನ್ ಬಂದುಬಿಟ್ಟು ನಾನು 2 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ಇದು ಬಂದುಬಿಟ್ಟು ಸ್ಲೀವ್ ಡೌನು. ಈಗ ಕೆಳಗಡೆ ಸ್ಲೀವ್ ಲೂಸ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬರುತ್ತೋ ಅಷ್ಟು ಮಾರ್ಕ್ ಮಾಡಿಕೊಂಡು 1.5 ಇಂಚ್ ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಈಗ ಮೇಲ್ಗಡೆಯಿಂದ ಸ್ವಲ್ಪ ಸ್ವಲ್ಪ ಈ ಥರ ಡೌನ್ ಮಾಡ್ಕೊತ ಈ ಥರ ರೌಂಡ್ ಶೇಪ್ನ ಡ್ರಾ ಮಾಡ್ಕೊಬೇಕು. ನೋಡಿ, ಈ ಥರ ಡ್ರಾ ಮಾಡಿಕೊಂಡು ಈಗ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ಈ ಸೈಡಲ್ಲಿ ಕ್ಲೋಸ್ ಇರೋದನ್ನು ಈ ಥರ ಓಪನ್ ಮಾಡ್ಕೊಳ್ಳಿ. ಸೆಂಟ್ರಲ್ಲಿ ಒಂದು ನ್ಯಾಚ್ ಹೊಡ್ಕೊಳ್ಳಿ, ಇಲ್ಲಿ ಒಂದು ನ್ಯಾಚ್ ಹೊಡ್ಕೊಳ್ಳಿ. ಇದು ಬಂದುಬಿಟ್ಟು ನಮಗೆ ಫ್ರಿಲ್ನ ಇಟ್ಕೊಳ್ಳೋದಕ್ಕೆ ಗೊತ್ತಾಗುತ್ತೆ, ಇಲ್ಲಿಂದ ನಾವು ಫ್ರಿಲ್ನ ಇಟ್ಕೊಬೇಕು ಅಂತ. ಇವಾಗ ಈ ನ್ಯಾಚಿಂದ ಆ ನ್ಯಾಚ್ವರೆಗೂ ಫ್ರಿಲ್ನ ಕೊಟ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಈಗ ನೆಕ್ಕಿಗೆ ಪೇಪರ್ ಕ್ಯಾನ್ವಾಸ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಈ ಥರ ಅದೆಷ್ಟಿರುತ್ತೋ ಅದಕ್ಕಿಂತ ಸುತ್ತಲೂ ಒಂದು ಹಾಫ್ ಆನ್ ಇಂಚ್ ಬಿಟ್ಟು ಈ ಥರ ಲೈನಿಂಗ್ನ ಕಟ್ ಮಾಡ್ಕೊಬೇಕು. ಫ್ರಂಟ್ಗೂ ಬ್ಯಾಕ್ಗೂ ಎರಡಕ್ಕೂ ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ಸುತ್ತಲೂ ಒಂದು ಹಾಫ್ ಆನ್ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈಗ ಇದ್ರ ಮೇಲೆ ಇಕ್ಕಿ ಐರನ್ ಮಾಡಿಕೊಂಡ್ರೆ ನಮಗೆ ನೆಕ್ಕು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಂಡ ನಂತರ ಈಗ 2.5 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿಗೆ ಬಂದುಬಿಟ್ಟು 3.5 ಇಂಚು, 2 ಇಂಚ್ 2.5 ಇಂಚು ಒಂದು, 3.5 ಇಂಚು ಒಂದು, ಈ ಥರ ಸ್ಟ್ರೈಟ್ ಪೀಸ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಉಕ್ಸ್ ಪಟ್ಟಿ, ಇದು ಬಂದುಬಿಟ್ಟು ಕಾಜಾ ಪಟ್ಟಿ. ಈ ಥರ ಕಟ್ ಮಾಡ್ಕೊಂಡ ನಂತರ ಫ್ರಂಟ್ನ ತಗೊಂಡು ನೋಡಿ, ಫ್ರಂಟು ಕೆಳಗಡೆಯಿಂದ ನಾನು 2 ಇಂಚ್ ಮೇಲಕ್ಕೆ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ಇದನ್ನು ಸ್ವಲ್ಪ ಸ್ವಲ್ಪನೇ ಈ ಥರ ಶೇಪ್ನ ಕೊಟ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಫ್ರಂಟಿಗೆ ಡಿಸೈನ್ ಬರುತ್ತೆ. ಈ ಥರ ಮಾರ್ಕ್ ಮಾಡಿಕೊಂಡು ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಬರುತ್ತೆ ನಮಗೆ ಫ್ರಂಟು. ಇದು ಬಂದುಬಿಟ್ಟು ಬ್ಯಾಕು. ಈಗ ಮೇನ್ ಪೀಸ್ನ ತಗೊಂಡು ನಮಗೆ ಎಷ್ಟು ಅಗಲ ಬೇಕಾಗುತ್ತೋ ಫ್ರಂಟಿಗೆ ಅಷ್ಟೇ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ಫ್ರಂಟ್ನ ಇಕ್ಬಿಟ್ಟು ಫ್ರಂಟ್ಗಿಂತ ಒಂದು 1/4 ಇಂಚ್ ಎಕ್ಸ್ಟ್ರಾ ಬಟ್ಟೆ ಬಿಟ್ಬಿಟ್ಟು ಸುತ್ತಲೂ ಕಟ್ ಮಾಡ್ಕೊಳ್ಳಿ. ಲೈನಿಂಗಿಂತೂ ಒಂದು 1/4 ಇಂಚ್ ಎಕ್ಸ್ಟ್ರಾ ಬಟ್ಟೆ ಬಿಟ್ಟರೆ ಸಾಕು.
ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ನಮಗೆ ಫ್ರಂಟ್ ಇದು. ಈಗ ಇದನ್ನು ಮತ್ತೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಕೊಂಡು ಇಲ್ಲಿ ನಾವು ಬ್ಯಾಕ್ನ ಕಟ್ ಮಾಡ್ಕೊಬೇಕು. ಈಗ ನಮಗೆ ದೊಡ್ಡ ಬಾರ್ಡರ್ ಬಂದುಬಿಟ್ಟು ನೋಡಿ, ಫ್ರಂಟ್ಗೂ ಬ್ಯಾಕ್ಗೂ ಎರಡಕ್ಕೂ ಬಂತು. ಈ ಥರ ವೇಸ್ಟ್ ಮಾಡ್ದಿರಾ ನೀಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟೇ ಫೋಲ್ಡಿಂಗ್ ಹಾಕ್ಕೊಂಡು ಕಟ್ ಮಾಡ್ಕೊಳೋದ್ರಿಂದ ನೀಟಾಗಿ ನಮಗೆ ಬಟ್ಟೆ ವೇಸ್ಟ್ ಆಗದಿರ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ನಮಗೆ ಬ್ಯಾಕು ಕೂಡ ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನು ಸಹ ಲೈನಿಂಗ್ ಎಷ್ಟಿರುತ್ತೋ ಅದಕ್ಕೂ ಒಂದು ಕಾಲು ಇಂಚು ಬಿಟ್ಬಿಟ್ಟು ಸುತ್ತಲೂ ಕಟ್ ಮಾಡ್ಕೊಳ್ಳಿ. ನೋಡಿ, ಬ್ಯಾಕು ಕೂಡ ಕಟ್ಟಾಯಿತು. ಈಗ ನಮಗೆ ನೋಡಿ ಕರೆಕ್ಟಾಗಿ ಬರುತ್ತೆ. ಈಗ ಈ ಕಡೆ ಬಾರ್ಡರ್ ಇರುತ್ತಲ್ಲ, ಚಿಕ್ಕ ಬಾರ್ಡರ್, ಆ ಸೈಡ್ ಬಂದುಬಿಟ್ಟು ನಾನು ಸ್ಲೀವ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಫೋಲ್ಡ್ ಮಾಡಿ ಮತ್ತೆ ಅದನ್ನು ಇನ್ನೊಂದು ಫೋಲ್ಡಿಂಗ್ ಹಾಕ್ಕೊಬೇಕು. ಎರಡು ಫೋಲ್ಡಿಂಗ್ ಹಾಕ್ಕೊಂಡ್ರೆ ನಮಗೆ ಎರಡು ಸ್ಲೀವು ಒಂದೇ ಸಲ ಬರುತ್ತೆ. ಫಸ್ಟ್ ಒಂದು ಫೋಲ್ಡ್ ಮಾಡಿದ್ದೀನಿ, ಮತ್ತು ಅದನ್ನು ಇನ್ನೊಂದು ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ. ಈ ಥರ ಫೋಲ್ಡಿಂಗ್ ಹಾಕ್ಕೊಂಡು ಇದ್ರ ಮೇಲೆ ಸ್ಲೀವ್ನ ಲೈನಿಂಗ್ ಕಟ್ ಮಾಡಿರ್ತೀವಲ್ಲ ಅದನ್ನು ಇಟ್ಕೊಂಡು ಕಟ್ ಮಾಡ್ಕೊಬೇಕು. ನೋಡಿ, ನಮಗೆ ಸ್ವಲ್ಪ ಕಮ್ಮಿ ಬರುತ್ತೆ ಮೇನ್ ಪೀಸಲ್ಲಿ, ಅದನ್ನು ಜಾಯಿಂಟ್ ಮಾಡ್ಕೊಬೇಕು. ಈಗ ಸ್ಲೀವ್ ಎಷ್ಟಿದೆಯೋ ಅದೇ ಥರನೇ ಸುತ್ತಲೂ ಸ್ವಲ್ಪ ಬಟ್ಟೆ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸೆಂಟ್ರಲ್ಲಿ ನ್ಯಾಚ್ ಹೊಡ್ಕೊಳ್ಳಿ. ಈ ಸೈಡಲ್ಲಿ ಬಂದುಬಿಟ್ಟು ಕ್ಲೋಸ್ ಇರೋದನ್ನು ಈ ಥರ ಓಪನ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಮಗೆ ಎಷ್ಟು ಬಟ್ಟೆ ಕಮ್ಮಿ ಇರುತ್ತೋ ಅದನ್ನು ಕಟ್ ಮಾಡ್ಕೊಬೇಕು. ಈ ಥರ ಇಷ್ಟ ತಗೊಂಡು ನೋಡ್ಕೊಬೇಕು, ನಮಗೆ ಎಷ್ಟು ಕಮ್ಮಿ ಇರುತ್ತೆ ಅಂತ ನೋಡಿಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ನಾನೀಗ 4 ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಎರಡು ಸ್ಲೀವ್ಗೂ ಆ ಕಡೆ ಎರಡು, ಈ ಕಡೆ ಎರಡು, ನಮಗೆ 4 ಪೀಸ್ ಬೇಕಾಗುತ್ತೆ. ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ಟಿಚ್ಚಿಂಗಲ್ಲಿ ಜಾಯಿಂಟ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಈಗ ನಮಗೆ ಎಲ್ಲ ಕಟ್ಟಿಂಗ್ ಆಯಿತು. ಸ್ಟಿಚ್ಚಿಂಗ್ ಯಾವ ಥರ ಮಾಡ್ಕೊಳ್ಳೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಫುಲ್ ಸ್ಟಿಚ್ ಆದಮೇಲೆ ನಮಗೆ ಬ್ಲೌಸು ಈ ಥರ ಇರುತ್ತೆ. ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಒಂದೇ ವಿಡಿಯೋದಲ್ಲಾದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಬಾಯ್.